ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ. ನಾನಿವತ್ತು ನಿಮಗೆಲ್ಲರಿಗೂ ಒಂದು ಸ್ಪೆಷಲ್ ಆಗಿರುವಂಥ ಡಿಶ್, ನಮ್ಮ ಕರ್ನಾಟಕ, ಅದರಲ್ಲೂ ನಮ್ಮ ಸೌತ್ ಕರ್ನಾಟಕದಲ್ಲಿ ಮಾಡುವಂಥ ಸ್ಪೆಷಲ್ ಡಿಶ್ ಬಗ್ಗೆ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಯಾವುದು ಅಂತ ಅಂದರೆ ಅಕ್ಕಿ ಶಾವಿಗೆ ಮತ್ತು ಕಾಯಿ ಹಾಲು. ನಿಮಗೆಲ್ಲರಿಗೂ ಗೊತ್ತೇ ಇದೆ ಇದ್ರ ಕಾಂಬಿನೇಷನ್ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ಹೇಳಿದ್ರೆ ನೀವು ತಿಂತಾ ಇದ್ದರೆ ಕಳೆದು ಹೋಗ್ತೀರಾ. ಬನ್ನಿ ಹಾಗಿದ್ರೆ ನಾವೀಗ ಕಾಯಿ ಹಾಲು ಮಾಡೋದಕ್ಕೆ 2 ಗ್ಲಾಸ್ ನೀರಿಗೆ ನಾನು 3 ಅಚ್ಚು ಬೆಲ್ಲವನ್ನು ತಗೊಂಡಿದ್ದೀನಿ. ನೀವು ಸ್ವೀಟ್ ಎಷ್ಟು ಜಾಸ್ತಿ ಬೇಕು ಅಷ್ಟು ಬೇಕಿದ್ರೆ ಬೆಲ್ಲನ ಹಾಕ್ಕೊಳ್ಬೋದು. ಬೆಲ್ಲನ ಕರಗಿಸ್ಬಿಟ್ಟು ಸೋಸ್ಬಿಟ್ಟು ಅದಾದಮೇಲೆ ನೀವು ಕಾಯಿ ಹಾಲು ಮಾಡಿದ್ರೆ ಬೆಟರ್. ಯಾಕಂದರೆ ಬೆಲ್ಲದಲ್ಲಿ ಮಧ್ಯೆ ಮಧ್ಯೆ ಕಲ್ಲು ಸಿಗುತ್ತೆ ನಿಮಗೆ. ಸೊ ಹಾಗಾಗಿ ಇಲ್ಲಿ ನಾನು ಸೋಸ್ಬಿಟ್ಟು ಮತ್ತೆ ಅದನ್ನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಈಗ ನಾವು ಮಿಕ್ಸಿ ಜಾರ್ಗೆ 1 ಕಪ್ ಹುರಿಗಡಲೆ ಮತ್ತು ಕಾಯಿ ತುರಿನ ಇಲ್ಲಿ ನಾನು ತೊಗೊಂಡಿದ್ದೀನಿ. 1 ಫುಲ್ ಕಾಯಿ ಬೇಕಾಯಿತು ಇದಕ್ಕೆ ನನಗೆ. ಸೊ ಹಾಗೆ ನಾನು ಇಲ್ಲಿ ಗಸಗಸೆನ ನೆನೆಸ್ಕೊಂಡಿದ್ದೀನಿ. ಹಾಗೆ ಒಂದು ಹಿಡಿಯಷ್ಟು ಅಕ್ಕಿಯನ್ನು ನೆನೆಸ್ಕೊಂಡಿದ್ದೀನಿ. ಅಕ್ಕಿಯನ್ನು ಹಾಕೋದ್ರಿಂದ ನಿಮಗೆ ಕಾಯಿ ಹಾಲು ಸ್ವಲ್ಪ ಥಿಕ್ನೆಸ್ ಬರುತ್ತೆ. ಸೊ ಹೀಗಾಗಿ ನಾವು ಈಗ ನೆನೆಸ್ಕೊಂಡಿರೋಂಥ ಅಕ್ಕಿ ಮತ್ತು ಗಸಗಸೆನ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ನಾವೆಲ್ಲ ಚಿಕ್ಕವರಿದ್ದಾಗ ಸಮ್ಮರ್ ಹಾಲಿಡೇಸ್ ಅಂತ ಅಂದರೆ ಅಕ್ಕಿ ಶಾವಿಗೆ ಮತ್ತು ರಾಗಿ ಶಾವಿಗೆ ಅಂತ ನಮ್ಮ ಊರಲ್ಲಿ ಮಾಡ್ತಾಯಿದ್ರು. ಬಟ್ ಇವಾಗ ಅಂದರೆ ಮುಂಚೆ ಥರ ವರ್ಷಕ್ಕೊಂದ್ಸರಿ ಆ ರೀತಿ ಏನು ಮಾಡೋದಿಲ್ಲ, ಯಾವಾಗ ಬೇಕಾದರೂ ಮಾಡ್ಕೊಂಡು ತಿಂತಾರೆ. ಸೊ ನಾನು ಇದಕ್ಕೆ ಇಲ್ಲಿ ಒಂದು ಏಲಕ್ಕಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಘಮ ಘಮ ಅನ್ನತ್ತೆ ಏಲಕ್ಕಿ ಕಾಯಿ ಹಾಲಿಗೆ ಹಾಕ್ಕೊಂಡ್ರೆ. ನೋಡಿ, ಈ ರೀತಿ ನಾನು ರುಬ್ಕೊಂಡಿದ್ದೀನಿ. ಇದ್ರ ಜೊತೆ ನಮ್ಮ ಕಡೆ ಎಳ್ಳು ಪುಡಿನ ಕೂಡ ಮಾಡ್ಕೊಳ್ತಾರೆ. ಕೆಲವ್ರಿಗೆ ಇದ್ರ ಬಗ್ಗೆ ಗೊತ್ತಿರಲ್ಲ, ಬಟ್ ಗೊತ್ತಿಲ್ಲ ಅಂದರೆ ಡೆಫಿನೆಟಾಗಿ ಇದನ್ನು ಆ್ಯಡ್ ಮಾಡ್ಕೊಳ್ಳಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ನೀವು ಟ್ರೈ ಮಾಡಿ ಇದನ್ನು. ಸೊ ನಾನೀಗ ಬಿಸಿ ಮಾಡ್ಕೊಂಡಿರೋಂಥ ಎಳ್ಳು ಪುಡಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ನಾನು ತುರಿದಿರೋಂಥ ಬೆಲ್ಲ ಕೂಡ ಹಾಕ್ಕೊಳ್ತೀನಿ. ಈಗ ನಾವಿಲ್ಲಿ ಬಿಸಿ ಮಾಡ್ಕೊಂಡಿರೋವಂಥ ಬೆಲ್ಲದ ನೀರಿಗೆ ರುಬ್ಕೊಂಡಿರೋಂಥ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀವಿ. ಇದನ್ನು ಕಂಟಿನ್ಯೂಸ್ ಆಗಿ ನಾವು ಸ್ಟಿರ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಸೊ ಮತ್ತು ಗಟ್ಟಿಯಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ, ಚೆನ್ನಾಗಿರೋದಿಲ್ಲ. ಸ್ವಲ್ಪ ತೆಳ್ಳಗಿದ್ರೇ ಸಾಕು, ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಸೊ ಇದೇ ರೀತಿ ನೀವು ಸ್ಟಿರ್ ಮಾಡಿ, ಇಲ್ಲಾಂದರೆ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಅವಾಗವಾಗ ಅದನ್ನ ಕೈ ಆಡಿಸ್ತಾ ಇರಿ. ಸೊ ನಾವೀಗ ಎಳ್ಳು ಪುಡಿ ಏನು ಬಿಸಿ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಅದನ್ನು ಕೂಡ ರುಬ್ಕೊಳ್ಬೇಕು. ಅದು ಜಸ್ಟ್ ಒಂದು ರೌಂಡ್ ತಿರುಗಿಸಿದ್ರೆ ಸಾಕು ಮಿಕ್ಸಿನ, ಇಷ್ಟು ಪುಡಿ ಆಗುತ್ತೆ. ತುಂಬ ನುಣ್ಣಗೇನು ಬೇಕಾಗಿರೋದಿಲ್ಲ, ಪುಡಿ ಆದರೆ ಸಾಕು. ನಮಗೆ ಇಲ್ಲಿ ಕಾಯಿ ಹಾಲು ಒಂದು 2 ಮಿನಿಟ್ಸ್ ಚೆನ್ನಾಗಿ ಕುದಿಸಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು, ಅದು ಜಾಸ್ತಿ ಏನು ಕುದಿಸೋ ಅವಶ್ಯಕತೆ ಇಲ್ಲ. ಸೊ ನಾವೀಗ ಅಕ್ಕಿ ಶಾವಿಗೆ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ 2 ಗ್ಲಾಸ್ ನೀರಿಗೆ 1 ಸ್ಪೂನ್ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನೀವು ಎಣ್ಣೆ ಬೇಕಾದರೂ ಹಾಕ್ಕೊಳ್ಬೋದು, ಅದು ಗಂಟಾಗಬಾರ್ದು ಅನ್ನೋಕ್ಕೋಸ್ಕರ ಇದನ್ನು ಹಾಕ್ಕೊಳ್ತಿರೋದು.
ನಾವಿದಕ್ಕೆ 1 ಸ್ಪೂನ್ ಉಪ್ಪನ್ನು ಕೂಡ ಹಾಕ್ಕೊಳ್ಬೇಕಾಗುತ್ತೆ, ಇಲ್ಲಾಂದರೆ ಟೇಸ್ಟ್ ಅಷ್ಟು ನಿಮಗೆ ಚೆನ್ನಾಗಿರಲ್ಲ ಸಪ್ಪೆ ಆಗಿಬಿಟ್ರೆ. ಸೊ ನಾವೀಗ 2 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಇಲ್ಲಿಗೆ ಹಾಕ್ಕೊಳ್ತೀವಿ. ನೀವು ಬೇಕಿದ್ದರೆ ಅಕ್ಕಿ ಹಿಟ್ಟನ್ನು ಮುಂಚೆನೇ ನೀರಿಗೆ ಕದರ್ಬಿಟ್ಟು ಅದಾದಮೇಲೆ ಹಾಕ್ಕೊಳ್ಬೋದು, ಬಟ್ ಹಾಗೆ ಹಾಕ್ಕೊಂಡ್ರೂ ನಡೆಯುತ್ತೆ, ಇದೇನು ಜಾಸ್ತಿ ಗಂಟು ಆಗೋದಿಲ್ಲ. ಸೊ ಇದನ್ನು ಒಂದು 2 ಮಿನಿಟ್ಸ್ ಹಾಗೆ ಬೇಯೋದಕ್ಕೆ ಬಿಡಿ, ಆವಾಗ ನಿಮಗೆ ಚೆನ್ನಾಗಿ ಬೇಯುತ್ತೆ ಅಕ್ಕಿ ಹಿಟ್ಟು. ನೋಡಿ, ಈ ರೀತಿ ಎಳೆ ಎಳೆಯಾಗಿ ಬರಬೇಕಂದ್ರೆ ಸ್ವಲ್ಪ ಒಂದು 2 ಮಿನಿಟ್ಸ್ ಇದನ್ನ ಚೆನ್ನಾಗಿ ಬೇಯಿಸಬೇಕು, ನಮಗೆ ಅಂಟಬಾರ್ದು ಅದು ಕೈಗೆ. ಈ ರೀತಿ ಇವಾಗ ಇದು ಪರ್ಫೆಕ್ಟಾಗಿದೆ ಅಕ್ಕಿ ಶಾವಿಗೆ ಮಾಡೋದಕ್ಕೆ. ನಾವೀಗ ಬನ್ನಿ ಈ ರೀತಿ ಮುದ್ದೆ ಥರ ಮಾಡಿಕೊಂಡು ಅದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ನಾವು ಇದಕ್ಕೆ ಬೇಕಾಗಿರುವಂಥ ಚಕ್ಲಿ ಒರಳು ಅಂತ ಬರುತ್ತೆ. ಕೆಲವರು ಮರದ್ದನ್ನು ಯೂಸ್ ಮಾಡ್ತಾರೆ, ಅಷ್ಟು ದೊಡ್ಡದೇನು ಬೇಕಾಗಿರಲ್ಲ, ನಿಮ್ಮ ಮನೇಲಿ ಇದ್ದರೆ ಯೂಸ್ ಮಾಡ್ಬೋದು, ಅದರ್ವೈಸ್ ಇದೇ ಸಾಕಾಗುತ್ತೆ. ಇದರಲ್ಲಿ 2 ಇರುತ್ತೆ ಬಿಲ್ಲೆಗಳು. ಇದರಲ್ಲಿ ನಿಮಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಂಡು ಮಾಡ್ಕೊಳ್ಬೋದು. ತುಂಬ ಸಣ್ಣ ಎಳೆ ಬೇಕಂದ್ರೂ ಹಾಕ್ಕೊಳ್ಬೋದು, ಇಲ್ಲ ಮೀಡಿಯಮ್ ಇದ್ರೂ ಹಾಕ್ಕೊಳ್ಬೋದು. ಈ ರೀತಿ ಉಂಡೆ ಥರ ಮಾಡಿ ಇದರೊಳಗಡೆ ಫಿಲ್ ಮಾಡಿ ನೋಡಿ, ಈ ರೀತಿ ಬರುತ್ತೆ. ನಾವು ಇದನ್ನು ತಿರುಗಿಸ್ತಾ ಬಂದರೆ ನಮಗೆ ಎಳೆ ಎಳೆ ಆಗಿರೋಂಥ ಅಕ್ಕಿ ಶಾವಿಗೆ ನೋಡಿ ಎಷ್ಟು ಸಖತ್ತಾಗಿ ಬರ್ತಾಯಿದೆ ಅಲ್ವಾ. ನೋಡ್ತಾ ಇದ್ರೇ ತಿನ್ಬೇಕು ಅನಿಸ್ತಾ ಇದೆ. ಈ ರೀತಿ ಅಕ್ಕಿ ಶಾವಿಗೆ ನಮ್ಮ ಮೈಸೂರು ಮಂಡ್ಯ ಕಡೆ ತುಂಬಾ ಜಾಸ್ತಿ ಮಾಡ್ತಾರೆ, ಹಾಗೆ ಕೂರ್ಗ್ ಸೈಡಲ್ಲೂ ಕೂಡ ಇದನ್ನು ಮಾಡ್ತಾರೆ. ಸೊ ಬೇರೆ ಬೇರೆ ಕಡೆನೂ ಟ್ರೈ ಮಾಡಿ, ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡೋದಕ್ಕೆ ಟ್ರೈ ಮಾಡಿ. ಇದ್ರ ಕಾಂಬಿನೇಷನ್ ಕೆಲವರು ಸಾಂಬಾರು ಕೂಡ ಹಾಕ್ಕೊಂಡು ತಿಂತಾರೆ, ಸ್ವೀಟ್ ಇಷ್ಟಪಡದೇ ಇರೋರು ಸಾಂಬಾರು ಕೂಡ ಮಾಡ್ಕೊಳ್ಬೋದು. ಇದಕ್ಕೆ ಅವರೆಕಾಳು ಸಾಂಬಾರು, ಚಿತ್ಕೋರೆ ಕಾಳು ಸಾಂಬಾರು ಆದರೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಸ್ವೀಟ್ ಇಷ್ಟಪಡೋರು ಜಾಸ್ತಿ ಕಾಯಿ ಹಾಲು ಜೊತೆನೇ ಹಾಕ್ಕೊಂಡು ತಿಂತಾರೆ. ನೋಡಿ, ಈಗ ರೆಡಿಯಾಗಿದೆ. ಇದಕ್ಕೆ ನಾವೀಗ ಎಳ್ಪುಡಿ ಮತ್ತು ಕಾಯಿ ಹಾಲು ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you all.